ನಮಸ್ಕಾರ ಸ್ನೇಹಿತರ, welcome back to the another video of Bigg Boss. ಇವತ್ತಿನ ಪ್ರೋಮೋ ಒಂದು ತುಂಬಾ ಎಕ್ಸಲೆಂಟ್ ಆಗಿದೆ, ತುಂಬಾ ಅಂದ್ರೆ ತುಂಬಾ ಎಂಟರ್ಟೈನಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ನಮಗೆ ಮತ್ತೆ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರು ಕಾಣ ಸಿಗ್ತಾ ಇದ್ದಾರೆ. ಬಟ್ ಈ ಒಂದು ಬಾರಿ ನಾವು ನೋಡೋದಾದ್ರೆ ಜಗಳ ಆಡೋ ರೀತಿಯಲ್ಲಿ ಕಾಣ ಸಿಗ್ತಾ ಇಲ್ಲ. ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಯಾರಾಗಬೇಕು ಅಂತ ಬಿಗ್ ಬಾಸ್ ನೀಡಿರುವಂತ ಒಂದು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಇಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಡಿಸ್ಟರ್ಬ್ ಮಾಡೋದಕ್ಕೆ, ಅಶ್ವಿನಿ ಗೌಡ ಅವ್ರನ್ನ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗದೆ ಇರೋದ್ರ ತರ ತಡೆಯೋದಕ್ಕೆ ಇಲ್ಲಿ ಗಿಲ್ಲಿ ಅವರು ಪ್ರಯತ್ನ ಪಡ್ತಾ ಇರೋದು ನಮಗೆ ಪ್ರೋಮೋದಲ್ಲಿ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ನಮಗೆ ಪ್ರೋಮೋದಲ್ಲಿ ಅಭಿಷೇಕ್ ಅವರು ಮತ್ತೆ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಕಾಣ ಸಿಗ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವನ್ನು ನಾವು ನೋಡೋದಾದ್ರೆ ಧ್ರುವಂತು ಮತ್ತೆ ರಾಶಿಕಾ ಅವರು ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಉಳಿದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅದ್ರ ಕುರಿತಾಗಿ ಲೈವ್ ಅಪ್ಡೇಟ್ ನಲ್ಲಿ ನಾನು ನಿಮ್ಗೆ ಇನ್ ಡೀಟೇಲ್ ಅಂದ್ರೆ ಡೀಟೇಲ್ಸ್ ನೀಡ್ತೀನಿ, ಯಾರೆಲ್ಲ ಯಾರಿಗೆ ಸಪೋರ್ಟ್ ಮಾಡಿದ್ರು ಅಂಡ್ ಧ್ರುವಂತು ಮತ್ತೆ ರಾಶಿಕಾ ಅವರು ಹೊರಗುಳಿಯೋದಕ್ಕೆ ಯಾರು ಕಾರಣ ಆದ್ರು, ಅಭಿಷೇಕ್ನ ಕ್ಯಾಪ್ಟನ್ಸಿ ರೇಸ್ ತಗೊಬರೋದ್ರಲ್ಲಿ ಯಾರು ಯಶಸ್ವಿ ಆದ್ರು ಅಂದ್ಬಿಟ್ಟು ಇನ್ ಡೀಟೇಲ್ ಒಂದು ವಿಡಿಯೋ ಸಹ ಮಾಡಿ ಅಪ್ಲೋಡ್ ಮಾಡ್ತೇನೆ. ಈಗ ಪ್ರೋಮೋ ಕುರಿತಾಗಿ ನಾವು ಮಾತಾಡೋದಾದ್ರೆ, ಪ್ರೋಮೋದಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ಅಭಿಷೇಕ್ ಅವರ ಪರವಾಗಿ ಅಶ್ವಿನಿ ಗೌಡ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕಾಗಿರ್ಬೋದು, ಅವ್ರನ್ನ ತಡೆಯೋದಕ್ಕಾಗಿರ್ಬೋದು ಇಲ್ಲಿ ಬಂದಿರೋದು ಯಾರಪ್ಪ ಅಂದ್ರೆ ನಮ್ ಗಿಲ್ಲಿ ಮತ್ತೆ ಕಾವ್ಯ ಅವ್ರು ಬಂದಿದ್ದಾರೆ. ಅಂಡ್ ಅಭಿಷೇಕ್ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕಾಗಿರ್ಬೋದು, ಅಭಿಷೇಕ್ ಅವ್ರನ್ನ ಕ್ಯಾಪ್ಟನ್ ಆಗದೆ ಇರೋ ತರ ತಡೆಯಕ್ ಬಂದಿರುವಂತ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡ ಅವ್ರ ಪರವಾಗಿ ಯಾರು ಅಂದ್ರೆ ಜಾನ್ವಿ ಮತ್ತೆ ರಕ್ಷಿತಾ ಶೆಟ್ಟಿ ಅವ್ರು ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಒಂದು ಟಾಸ್ಕ್ ನ ನೀಡಿದ್ದಾರೆ, ಒಂದು ಟೈಮ್ ನ ನೀಡಿದ್ದಾರೆ. ಆ ಒಂದು ಟೈಮ್ಗೆ ಹತ್ರದಲ್ಲಿ ಯಾರು ಹೋಗಿ ಗಂಟೆ ಬಾರಿಸ್ತಾರೋ ಸೊ ಅವರು ಈ ಒಂದು ವಾರದ ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗ್ತಾರೆ ಅಂದ್ಬಿಟ್ಟು ಬಿಗ್ ಬಾಸ್ ಹೇಳಿದ್ದಾರೆ. ಸೊ ನಮ್ಗೆ ಪ್ರೋಮೋದಲ್ಲಿ ಅಭಿಷೇಕ್ ಅವರು ಹೋಗಿ ಗಂಟೆ ಬಾರಿಸ್ತಾ ಇದ್ದಾರೆ ತೋರಿಸ್ತಾ ಇದ್ದಾರೆ. ಅಂಡ್ ಅಶ್ವಿನಿ ಅವರು ಸಹ ಹೋಗಿ ಗಂಟೆನ ಬಾರಿಸಿರ್ತಾರೆ. ಬಟ್ ಯಾರು ಆ ಒಂದು ಟೈಮ್ಗೆ ಸಮೀಪದಲ್ಲಿ ಹತ್ರದಲ್ಲಿ ಟೈಮ್ನ ಬಾರಿಸಿರ್ತಾರೆ ಗಂಟೆನ, ಅವರು ವಿನ್ ಆದಂಗೆ ಈ ಒಂದು ಕ್ಯಾಪ್ಟನ್ಸಿ ರೇಸ್ ನಲ್ಲಿ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಪ್ರೋಮೋದಲ್ಲಿ ನಾವು ನೋಡೋದಾದ್ರೆ ಇಲ್ಲಿ ಮೊದಲಿಗೆ ರಕ್ಷಿತಾ ಶೆಟ್ಟಿ ಅವರು ಅಭಿಷೇಕ್ ಅವ್ರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಈಗ ಏನು ಟೈಮ್ ನೀಡಿರೋದ್ರಿಂದ ಎಲ್ಲಾ ಕಂಟೆಸ್ಟೆಂಟ್ಸ್ ಏನ್ ಮಾಡ್ತಾರೆ, ಕೂತಿರುವಂತ ಕಂಟೆಸ್ಟೆಂಟ್ಸ್ ಮೈಂಡ್ ನಲ್ಲೇ ಟೈಮ್ ನ ಲೆಕ್ಕ ಹಾಕೊಳ್ತಾ ಇರ್ತಾರೆ, ಓಕೆ ಇಷ್ಟು ಸೆಕೆಂಡ್ ಇಷ್ಟು ಸೆಕೆಂಡ್ ಅನ್ನೋ ತರ. ಸೊ ಅದನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ನಂಬರ್ಸ್ ನ ಹೇಳ್ತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಅವರು. ಬಟ್ ಇಲ್ಲಿ ಪ್ರೋಮೋದಲ್ಲಿ ಟೂ ಹೈಲೈಟ್ ಆಗಿ ನಮ್ಗೆ ಕಾಣ ಸಿಗ್ತಾರ ಅದೇನಪ್ಪಾ ಅಂದ್ರೆ ಅದು ಗಿಲ್ಲಿ ವರ್ಸಸ್ ಅಶ್ವಿನಿ ಗೌಡ ಅವರು. ಗಿಲ್ಲಿ ಅವ್ರ ಮಾತಿನ ಮೂಲಕ ಅಶ್ವಿನಿ ಗೌಡ ಅವ್ರು ಸಿಕ್ಕಾಪಟ್ಟೆ ಉರಿಸ್ತಾ ಇದಾರೆ ಅಂತಾನೆ ಹೇಳ್ಬೋದು. ಮೊದಲಿಗೆ ಗಿಲ್ಲಿ ಕಡೆಯಿಂದ ಬರ್ತಾರಂತ ಮಾತೇನಪ್ಪಾ ಅಂದ್ರೆ, ರಘು ಸರ್ ನಿಮ್ಮನ್ನ ಅಶ್ವಿನಿ ಅಂದಿದ್ ತಪ್ಪಲ್ವ, ಇನ್ನೇನ್ ಆಶ್ ಅಂತ ಕರಿಬೇಕಾಯ್ತಾ ನೀವು ಅನ್ನೋ ತರ ಹೀಯಾಳಿಸ್ತಾ ಇದಾರೆ ಅಶ್ವಿನಿ ಗೌಡ ಅವ್ರನ್ನ. ಅಂಡ್ ನಂತರ ಹೇಳಿದ ಮಾತೇನಪ್ಪಾ ಅಂದ್ರೆ, ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾ ಇದ್ರಲ್ಲ, ಹೋಗ್ರಿ, ನಮಗೆ ನೀವು ಹೊರಗಡೆ ಹೋದ್ರೆ ಹೋಗ್ತಾ ಇರಿ ಅನ್ನೋ ತರ ಇಲ್ಲಿ ಟಾಂಟ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಪ್ರತಿ ಸರಿ ಬಿಗ್ ಬಾಸ್ ಮನೇಲಿ ಜಗಳ ಆಗಿರೋದಾಗಿರ್ಬೋದು, ಅವ್ರು ಟ್ರಿಗರ್ ಆಗೋದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಾಗಿರ್ಬೋದು. ಅವ್ರನ್ನ ಯಾರಾದ್ರೂ ನೀನು ಅಂತ ಹೋದ್ರೆ ಅವ್ರಿಗೆ ತುಂಬಾ ಕೋಪ ಆಗುತ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಸಹನು ಇಲ್ಲಿ ಆ ಗಿಲ್ಲಿ ಅವ್ರ ಒಂಥರ ಟಾಂಟ್ ಮಾಡೋ ತರ, ಅವ್ರಿಗೆ ರೇಗಿಸೋ ತರ ಪ್ರಯತ್ನ ಪಡ್ತಾ ಇದ್ದಾರೆ. ಅಶ್ವಿನಿ ಅಂದ್ಬಿಟ್ಟು ಗ್ಯಾಪ್ ಕೊಟ್ಬಿಟ್ಟು ಆಮೇಲೆ ಮೇಡಮ್ ಅಂತ ಇದ್ದಾರೆ. ಹೆಸರಿನ ಮುಂದೆ ಎ ಅಂತ ಇನ್ಶಿಲ್ ಇದ್ರೆ ಎಲ್ಲರೂ ಸಹ ನಿಮ್ಮನ್ನ ಎ ಅಶ್ವಿನಿ ಅಂತ ಕರೆದು ಆಮೇಲೆ ಮೇಡಮ್ ಅಂತಾರಲ್ವಾ, ಅದು ಸಹ ರೆಸ್ಪೆಕ್ಟ್ ಅಲ್ವಾ ಅನ್ನೋ ತರ ಇಲ್ಲಿ ತುಂಬಾನೇ ತುಂಬಾನೇ ಟಾಂಟ್ ಮಾಡ್ತಾರೆ, ರೇಗಿಸ್ತಾ ಇದ್ದಾರೆ ಗಿಲ್ಲಿ ಅವ್ರು ಅಂತಾನೆ ಹೇಳ್ಬೋದು. ಎಷ್ಟರ ಮಟ್ಟಿಗೆ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಟ್ರಿಗರ್ ಆಗ್ತಾ ಇದೆ, ಇಲ್ಲ ಕೋಪ ಬರ್ತಾ ಇದೆ ಅಂದ್ರೆ ಆ ಟೈಮ್ ನ ಏನು ಮೈಂಡ್ ನಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ತಾ ಇರ್ತಾರೆ, ಅದನ್ನ ಸಹ ಸೈಡ್ಗೆ ಇಟ್ಬಿಟ್ಟು ಇಲ್ಲಿ ಗಿಲ್ಲಿ ವಿರುದ್ಧವಾಗಿ ಇಲ್ಲಿ ಸ್ವಲ್ಪ ಮಾತಾಡೋದಕ್ಕೆ ಇಲ್ಲ ಗಿಲ್ಲಿಗೆ ಟಾಂಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಿನ್ನಂತವ್ರನ್ನ ಎಷ್ಟು ಜನ ನಾನು ನೋಡಿಲ್ಲ ಅನ್ನೋ ತರ ಇಲ್ಲಿ ಅಶ್ವಿನಿ ಗೌಡ ಅವರು ಉತ್ತರ ಕೊಡ್ತಾ ಇದ್ದಾರೆ. ಅದಕ್ಕೆ ಗಿಲ್ಲಿ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ನನ್ನಂತವ್ರು ನೀವು ನೋಡ್ಬಿಟ್ಟಿದೀರಾ, ನನ್ನ ನೋಡಿಲ್ಲ ನೀವು ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅಂಡ್ ಪ್ರೋಮೋನ ಎಂಡಿಂಗ್ ನಲ್ಲಿ ಇಬ್ರು ಸಹ ಕಾಲ್ ಮೇಲೆ ಕಾಲ್ ಹಾಕೊಂಡು ಕುತ್ಕೊಂಡಿದ್ದಾರೆ. ಬಿಗ್ ಬಾಸ್ ಕಡೆಯಿಂದ ಒಂದು ಎಕ್ಸಲೆಂಟ್ ಆಗಿರೋಂತ ಒಂದು BGM ಬರ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಇದು ಪ್ರೋಮೋದಲ್ಲಿ ಇರುವಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು. ಅಂಡ್ ನಾವು ನೋಡ್ಕೊಳ್ಳೋದಾದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಪ್ರೋಮೋದಲ್ಲೇ ನಾವು ಗಮನಿಸೋದಾದ್ರೆ ಗಿಲ್ಲಿ ಅವರು ಯಶಸ್ವಿ ಆಗಿರ್ತಾರೆ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಅಶ್ವಿನಿ ಅವ್ರನ್ನ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಮೈಂಡ್ ನಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳೋದನ್ನ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವಾಗ ಅದು ಟೈಮ್ ಹತ್ರ ಬರುತ್ತೋ, ಯಾರು ಬೇಗ ಹೊಡಿತಾರೋ ಅವ್ರು ವಿನ್ ಆಗೋದ್ರಿಂದ. ಸೊ ಇಲ್ಲಿ ಅಭಿ ಅವರು ಡಿಸ್ಟ್ರಾಕ್ಟ್ ಆಗ್ತಾ ಇರೋದು ಆಗ್ಲಿ, ಇಲ್ಲಾಂದ್ರೆ ಅಭಿ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಇಲ್ಲಿ ಜಾನ್ವಿ ಅವರು ಆಗಿರ್ಬೋದು, ರಕ್ಷಿತಾ ಶೆಟ್ಟಿ ಅವರು ಆಗಿರ್ಬೋದು, ಪ್ರಯತ್ನ ಪಡ್ತಾ ಇದ್ರು ಸಹ ಅವ್ರು ತುಂಬಾ ಅಂದ್ರೆ ತುಂಬಾ ಕಾಮಾಗಿ ಕುತ್ಕೊಂಡಂಗೆ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಅಂಡ್ ಅಶ್ವಿನಿ ಗೌಡ 1000% ಡಿಸ್ಟ್ರಾಕ್ಟ್ ಆಗಿರೋದಾಗಿರ್ಬೋದು, ಅಂಡ್ ಆಂಗರ್ ಸ್ವಲ್ಪ ತೋರ್ಸೋದಾಗಿರ್ಬೋದು, ನಮ್ಗೆ ಪ್ರೋಮೋದಲ್ಲೇ ಕಾಣ ಸಿಗ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಗಿಲ್ಲಿಯವರು ಅಶ್ವಿನಿ ಗೌಡ ಅವ್ರನ್ನ ಈ ಒಂದು ವಾರದ ಕ್ಯಾಪ್ಟನ್ ಆಗದೆ ಇರೋ ತರ ತಡೆಯೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡೋದಾದ್ರೆ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ವರ್ಸಸ್ ಗಿಲ್ಲಿ ಅವರು ಮತ್ತೆ ಪ್ರಾರಂಭವಾಗುತ್ತೆ. ಮತ್ತೆ ಇಬ್ಬರ ಮಧ್ಯೆ ಸ್ವಲ್ಪ ವಾದ ವಿವಾದ ಆಗ್ಬೋದು ಅಂತ ಅನಿಸ್ತಾ ಇದೆ. ಯಾಕೆ ಅಂದ್ರೆ ಕ್ಯಾಪ್ಟನ್ಸಿ ರೇಸ್ ನಿಂದ ನಾನು ಹೊರಗುಳಿಯೋದಕ್ಕೆ ಕಾರಣ ಆಗಿದೆ ಗಿಲ್ಲಿ ಅಲ್ವಾ ಅನ್ನೋದು ಮತ್ತೆ ಇನ್ ಸ್ವಲ್ಪ ಗಿಲ್ಲಿ ಮೇಲೆ ಅವ್ರಿಗೆ ಟ್ರಿಗರ್ ಆಗೋದಾಗಿರ್ಬೋದು, ಕೋಪ ಬರೋದಾಗಿರ್ಬೋದು ಕಾಮನ್ ಅಂತಾನೆ ಹೇಳ್ಬೋದು. ಅಂಡ್ ಈ ಒಂದು ವಿಚಾರದಲ್ಲಿ ರಘು ಅವರ ವಿಚಾರ ತಗೊಂಡ್ಬರ್ತಾ ಇದ್ದಾರೆ. ನಿನ್ನೆ ಏನು ರಘು ಅವರು ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ ಜಗಳ ಆಗಿತ್ತು, ಆ ಒಂದು ಸಂದರ್ಭದಲ್ಲಿ ಹೆಸರನ್ನ ಸಹ ಮರ್ಯಾದೆ ಇಟ್ಟು ಕರಿಬೇಕು ಅಂತ ಅಶ್ವಿನಿ ಗೌಡ ಅವ್ರು ಹೇಳಿದ್ರು. ಸೊ ಪದೇ ಪದೇ ಅದ್ರ ಮೇಲೇನೆ ಒಂಥರ ಟಾಂಟ್ ಮಾಡೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಗಿಲ್ಲಿ ಅವ್ರ ಹೆಸರನ್ನೇ ಕರೀತಾ ಇದ್ದಾರೆ ಬೇಕು ಅಂತ, ಅಶ್ವಿನಿ ಅಂತ ಕರೆದ್ಬಿಟ್ಟು ಗ್ಯಾಪ್ ಕೊಟ್ಟು ಮೇಡಮ್ ಅನ್ನೋದಾಗಿರ್ಬೋದು, ಇಲ್ಲಾಂದ್ರೆ ನಿಮ್ಮ ಹೆಸರನ್ನ ಮುಂದೆ ಎ ಅಂತ ಇನ್ಶಿಯಲ್ ಅಂದ್ರೆ ಎ ಅಶ್ವಿನಿ ಅಂತ ಕರೀತಾರಲ್ವಾ ಅಂತ ಹೇಳೋದಾಗಿರ್ಬೋದು. ಅಂಡ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಡಿ ನೀವು, ನಿಮ್ಮನ್ನ ತಡೆದಿರೋರು ಯಾರು ಅನ್ನೋ ತರ ಟಾಂಟ್ ಮಾಡೋದಾಗಿರ್ಬೋದು, ಸಿಕ್ಕಾಪಟ್ಟೆನೆ ಟಾಂಟ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅಂಡ್ ಟೂ ಎಕ್ಸಲೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಎಲ್ಲೂ ಸಹ ಅವ್ರಿಗೆ ಡಿಸ್ರೆಸ್ಪೆಕ್ಟ್ ತೋರೋ ತರ ಆಗಿರ್ಬೋದು, ಇಲ್ಲ ಅಂದ್ರೆ ಅವ್ರು ಏನ್ ಬಿಗ್ ಬಾಸ್ ಮನೆಯಲ್ಲಿ ನನ್ಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡ್ಬೇಕು ಅನ್ನೋ ತರ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅವ್ರಿಗೆ ಡಿಸ್ರೆಸ್ಪೆಕ್ಟ್ ತೋರ್ಬೇಕು, ಅವ್ರಿಗೆ ಅವಮಾನ ಮಾಡಬೇಕು ಅನ್ನೋ ತರ ಎಲ್ಲೂ ಸಹ ಬಿಹೇವ್ ಮಾಡ್ತಾ ಇಲ್ಲ. ಮಾಮೂಲಿ ಆ ಗೇಮ್ ನಲ್ಲಿ ಡಿಸ್ಟ್ರಾಕ್ಟ್ ಮಾಡೋಕ್ಕಾಗಿರ್ಬೋದು, ಅವ್ರನ್ನ ಸ್ವಲ್ಪ ಗೇಮ್ ನಿಂದ ಆ ಒಂದು ಮೈಂಡ್ ನಲ್ಲಿ ಮಾಡ್ತಾರಂತ ಕ್ಯಾಲ್ಕುಲೇಷನ್ ನಿಂದ ಸ್ವಲ್ಪ ತಪ್ಸೋದಕ್ಕಾಗಿರ್ಬೋದು ಇಲ್ಲಿ ಮಾತಾಡ್ತಾ ಇದಾರೆ ಅಂತ ಹೇಳ್ಬೋದು. ಇಲ್ಲಿ ಅಶ್ವಿನಿ ಅಂತ ಹೆಸರು ಕರೆದ್ರು ಸಹ ನಂತರ ಅಲ್ಲಿ ಮೇಡಮ್ ಅಂತ ಸೇರಿಸೋದ್ರ ಮೂಲಕವಾಗಿ ಅವ್ರು ಕೊಡ್ಬೇಕಾರಂತ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ. ಅಂಡ್ ಪ್ರೋಮೋದಲ್ಲಿ ನೀವು ಅಂತಾನೆ ಮಾತಾಡ್ತಾ ಇದ್ದಾರೆ, ತಾವು ಅನ್ನೋ ತರನೇ ಮಾತಾಡ್ತಾ ಇದ್ದಾರೆ. ಸೊ ಎಲ್ಲೂ ಸಹ ಗಿಲ್ಲಿಯವರು ಈ ಒಂದು ಅವಕಾಶನ ಉಪಯೋಗ ಮಾಡ್ಕೊಂಡು ಅಶ್ವಿನಿ ಅವರಿಗೆ ಡಿಸ್ರೆಸ್ಪೆಕ್ಟ್ ತೋರಿದಾಗಿರ್ಬೋದು, ಇಲ್ಲಾಂದ್ರೆ ಅವ್ರಿಗೆ ಅವಮಾನ ಮಾಡಿದ್ರು ಅನ್ನೋ ತರ ಸಹ ನಮ್ಗೆ ಎಲ್ಲೂ ಸಹ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇಲ್ಲ. ಬಟ್ ಪ್ರೋಮೋ ಮಾತ್ರ ನನಗೆ ಅನ್ಸಿರೋ ಪ್ರಕಾರ ಬೆಸ್ಟ್ ಪ್ರೋಮೋ ಅಂತಾನೆ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅಂದ್ರೆ ಪ್ರತಿಯೊಂದ್ ಸರಿನೂ ಪ್ರೋಮೋ ಬಂದಾಗ ಎಲ್ಲೋ ಒಂದ್ ಕಡೆ ಯಾರೋ ಒಬ್ರು ಜಗಳ ಆಡೋದು, ಕಿತ್ತಾಡೋದು. ಈ ಬಿಗ್ ಬಾಸ್ ಸೀಸನ್ 12 ಅಂದ್ರೆ ಕೇವಲ ಪದ ಬಳಕೆಗಳು, ಜಗಳಗಳು ಇಷ್ಟೇ ಗುರು, ಬೇರೆ ಏನ್ ಗುರು ಇದೆ ಅನ್ನೋ ತರ ಎಲ್ಲೋ ಒಂದ್ ಕಡೆ ಜನರಲ್ ಆಡಿಯನ್ಸ್ ಅಲ್ಲಿ ಫೀಲಿಂಗೇ ಬಂದ್ಬಿಟ್ಟಿತ್ತು. ಬರೀ ಜಗಳ ಆಡ್ತಾ ಇದಾರೆ, ಬರೀ ಫುಟೇಜ್ಗೋಸ್ಕರ ಜಗಳ ಆಡ್ತಾರೆ, ಫೇಕ್ ಫೇಕ್ ಆಗಿರೋ ಎಮೋಷನ್ಸ್ ತರಿಸ್ತಾರೆ ಅಂತ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ರು. ಸೊ ಎಲ್ಲೋ ಒಂದ್ ಕಡೆ ಈ ತರ ಟಿಕ್ ಅಂಡ್ ಟ್ಯಾಕ್ ತರ ಒಂದು ಎಪಿಸೋಡ್ಸ್ ನ ಆಗಿರ್ಬೋದು, ಇಲ್ಲಾಂದ್ರೆ ಪ್ರೋಮೋಸ್ ಆಗಿ ರಿಲೀಸ್ ಮಾಡಿದಾಗ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಯಾರೊಂದು ಡಿಸ್ಟ್ರಾಕ್ಟ್ ಆಗ್ತಾರ ಇಲ್ವಾ, ಸೊ ಯಾರು ಯಾವ ತರ ರಿಪ್ಲೈ ಕೊಡ್ಬೋದು ಅಂತ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ನೋಡ್ತಾರೆ ಜನಗಳು ಸಹ ಅಂತಾನೆ ಹೇಳ್ಬೋದು. ಸೊ ಈ ಒಂದು ವಿಚಾರದಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವ್ರನ್ನ ಡಿಸ್ಟ್ರಾಕ್ಟ್ ಮಾಡೋದ್ರಲ್ಲಿ ಗಿಲ್ಲಿ ಅವರು ಯಶಸ್ವಿ ಆಗಿರ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಅದ್ರ ಕುರಿತಾಗಿ ಸ್ವಲ್ಪ ಅಪ್ಡೇಟ್ಸ್ ಸಹ ಇದೆ, ಅದನ್ನ ನಾನು ಲೈವ್ ಅಪ್ಡೇಟ್ ನಲ್ಲಿ ಇನ್ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೇನೆ. ಈಗ ಪ್ರೋಮೋದಲ್ಲಿ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಅಭಿಯವರು ಪದೇ ಪದೇ ಗಿಲ್ಲಿ ವಿರುದ್ಧವಾಗಿ ಮಾತಾಡ್ಕೊಂಡ್ ಬರ್ತಾ ಇದ್ರು. ಕಳೆದ 2-3 ಎಪಿಸೋಡ್ಗಳಲ್ಲಿ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಕಂಟೆಸ್ಟೆಂಟ್ ಗಳಿಂದ ಇರೋದು ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಇಲ್ಲ ಅಂತ. ಅಂಡ್ ಅಶ್ವಿನಿ ಗೌಡ ಅವ್ರ ಪರವಾಗಿ ಮಾತಾಡ್ಕೊಂಡು ಬರ್ತಾ ಇದ್ರು. ಅಶ್ವಿನಿ ಗೌಡ ನನಗೆ ತಾಯಿ ಇದ್ದಂಗೆ ಅನ್ನೋ ತರನು ನಮಗೆ ಕಾಣ ಸಿಗ್ತಾ ಇದ್ರು. ಇಲ್ಲಿ ಬಿಗ್ ಬಾಸ್ ನಲ್ಲಿ ಆಗಿರೋದು ಯಾವ ತರ ಅಂದ್ರೆ ತಾಯಿ ಮಗನಿಗೆ ತಂದಿಟ್ಟಿದ್ದಾರೆ. ಸೊ ತಾಯಿನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ಇಲ್ಲ ತಾಯಿಗೆ ಸ್ವಲ್ಪ ಆ ಒಂದು ಗೇಮ್ ನಿಂದ ಹೊರಗಡೆ ಹೊಡಿಯೋದಕ್ಕೆ ಮತ್ತೆ ಹೋಗ್ಬಿಟ್ಟು ಅಭಿಷೇಕ್ ಅವರು ಇಲ್ಲಿ ಗಿಲ್ಲಿನೇ ಕರ್ಕೊಂಡ್ ಬಂದಿದ್ದಾರೆ. ಸೊ ಗಿಲ್ಲಿಯಿಂದಾನೆ ಅಭಿಷೇಕ್ ಅವರು ವಿನ್ ಆಗಿದ್ದಾರೆ ಇಲ್ವಾ ಅಂತ ನಾವು ಎಪಿಸೋಡ್ಗೆ ಕಾದು ಕುಳಿತು ನೋಡ್ಬೇಕಾಗುತ್ತೆ. ಸೊ ಈ ಒಂದು ವಿಚಾರದಲ್ಲಿ ಪ್ರೋಮೋದಲ್ಲಿರುವ ಮಾತುಗಳಾಗಿರ್ಬೋದು, ಚರ್ಚೆಗಳಲ್ಲಾಗಿರ್ಬೋದು, ನಿಮ್ಗೆ ಯಾವ ಒಂದು ಮಾತಾಗಿರ್ಬೋದು, ಚರ್ಚೆ ಆಗಿರ್ಬೋದು ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ. ಅಂಡ್ ಈ ಒಂದು ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಇವಾಗ ಅಶ್ವಿನಿ ಅಥವಾ ಅಭಿಷೇಕ್ ನಲ್ಲಿ ಯಾರು ನಿಜವಾಗ್ಲೂ ಒಬ್ಬ ಡಿಸರ್ವಿಂಗ್ ಕ್ಯಾಪ್ಟನ್ ಆಗ್ತಾರೆ, ಯಾರು ಬಿಗ್ ಬಾಸ್ ಮನೆ ಕ್ಯಾಪ್ಟನ್ ಆಗ್ಬೇಕು ಅಂತ ನಿಮ್ಗೆ ಅನ್ಸುತ್ತೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ ಆಗಿರ್ಬೋದು, ಎಪಿಸೋಡ್ಸ್ ನ ರಿವ್ಯೂಗೋಸ್ಕರ ಆಗಿರ್ಬೋದು, ಅಂಡ್ ಪ್ರೋಮೋ ರಿವ್ಯೂಸ್ಗೋಸ್ಕರ ನನ್ನ ಒಂದು ಚಾನಲ್ ನ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.